ನಿನ್ ಕಣ್ಣಿಗೆ ನಾನು ಟೋಪನ್ ಹಾಕೊಂಡು ಜೋಗ ತರ ಕಾಣ್ತಾ ಇದೀನ? ಹಂಗೆ ಕುತ್ತಿಗೆ ಮಕ ಮೈದಾನ ಆಗ್ಬಿಡ್ಬೇಕು.
ಓವರ್ ಆಯ್ತಾ?
ಅದು ಓವರ್ ಆಗಿರ್ಬೇಕು.
ಚೆನ್ನಾಗಿದೆ.
ಟೋಪನ್ ಹಾಕೊಂಡು ಜೋಗ ತರ ಕಾಣ್ತಾ ಇದೀನ? ಹಂಗೆ ಕುತ್ತಿಗೆ ಮಕ ಮೈದಾನ ಆಗ್ಬಿಡ್ಬೇಕು.
ಹಾಂ, ಚೆನ್ನಾಗಿದೆ.
ಈಗಲೇ ಹಾಕ್ಬಿಡೋಣ.
ಚೆನ್ನಾಗಿದೆ, thank you.
ಅಕ್ಕ, ಅಲ್ಲೋಗಿ ಅಲ್ಲೋಗಿ ಹಾಕೋಣ ಇರಿ, ಬ್ರೈಟ್ನೆಸ್ ಕಮ್ಮಿ ಇದೆ.
ಹ್ಞೂ, ಬ್ರೈಟ್ನೆಸ್ ಕಮ್ಮಿ ಮಾಡಿದ್ದೀನಿ.
ಹೌದಾ? ಇಲ್ಲ, ಜಾಸ್ತಿ ಇದೆ, ಇಲ್ಲಿ ಕಾಣಿಸ್ತಾ ಇಲ್ಲ.
ಸೇವ್ ಮಾಡ್ದಾ?
ಹ್ಞೂ.
ಒಂದು ಮುಗೀತು.
ಹಲೋ ಅಕ್ಕ.
ಹಾಂ, ಇದು
ಹಲೋ ಹಲೋ, ಅಮ್ಮ ಮಾತಾಡ್ಕೊಂಡು ಹೋಗೋ ಹೊರಡು, ಹೊರಡಕ್ಕೆ ಕೊಡು.
ಏನಾದ್ರು ಇಂಪಾರ್ಟೆಂಟ್ ಕೆಲಸ ಮಾಡ್ತಾ ಇರ್ಬೇಕು ಇಲ್ಲಿ.
ಹಾಂ ಅಕ್ಕ, ಲೊಕೇಶನ್ ಕಳಿಸ್ತೀನಿ. ಫೋನ್ ಅಕ್ಕ, ಫೋನ್ ಮಾಡಿಬಿಟ್ಟು ಹೊರಡು, ಬರ್ತಾ ಇದ್ದೀನಿ ಅಂತ. ಹಾಂ
ಏನಾದ್ರು ಕೆಲಸ ಮಾಡ್ತಿರ್ತೀನಿ ಅಥವಾ ನೀ ಕೆಲಸ ಮಾಡ್ತಿರ್ತೀಯ?
ಹಾಂ, ಏನು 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 ಹೇಳಿ ಡೈಲಾಗ್ ಅದು?
ಕುಚ್ಚು ಕುಚ್ಚು
ಕುಚಿ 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 ಕುಚಿ, ಏನೋ ಒಂದು ಮಾಡೋಣ. ನೀವು ಖುಷಿ ಖುಷಿ ನೀವು ಮಾಡಿ, ನೀವೆಲ್ಲ ಹೊರಡೋಣ.
ಅಲ್ಲ ಕಣೆ,
ಹಾಂ,
ಮಾಡ್ತೀನಿ.
ಇವಾಗ ನಾನೇನು ಮಾಡಲಿ?
ಇವ್ ನನ್ ಮಗನೇನಾ?
ಓಕೆ.
ನಾನು
ಇದು ನೀವಾ?
ಹಾಂ
ನನ್ನ ಹೆಂಡ್ರು ಕಪ್ಪು, ಇವ್ ಮಾತ್ರ ಬೆಳಿಗ್ಗೆ ಹೆಂಗೆ?
ಇದು ನೀವು.
ಹಾಂ, ಇವೆಲ್ಲ
ಇದು ಬೇಡ, ಇದು ಬೇಡ, ಇಷ್ಟು ಕಟ್ ಮಾಡೋಣ.
ನನ್ನ ಹೆಂಡ್ರು.
ಕುಚಿ ಕುಚಿ ಮಾಡ್ತೀನಿ.
ಕುಚುಕು ಮಾಡ್ತಾಳೆ, ನಾನು ಏನಾದ್ರು ಕೆಲಸ ಮಾಡ್ತಿರ್ಬೇಕು, ಅದಕ್ಕೆ ಏನಾರು ಒಂದು ಏನೋ ಮಾಡ್ತಿರ್ಬೇಕು, ಅವಳು ಬಂದ್ಬಿಟ್ಟು ಕುಚು ಕುಚುಕೊಂಡು ಡಿಸ್ಟರ್ಬ್ ಮಾಡಬೇಕು.
ಹಾಂ, ಏನಿಲ್ಲ, ನೀವು
ಹಾಂ, ಬಾಯ್ ಬಾಯ್, ನಾನು ಕೆಲಸ ಮಾಡ್ತೀನಿ. ಎಲ್ಲರೂ ಕುತ್ಕೊಂಡು ಅವ್ರು ಏನು ನೋಡ್ತಾರೆ, ತಲೆ ನೋಡ್ತಾ ಇರ್ತೀನಿ, ತಲೆ ಜಡೆ ಹಾಕ್ತಾ ಇರ್ತೀನಿ.
ಹ್ಞೂ ಹಾಂ
ಅವಾಗ ಬಂದ್ಬಿಟ್ಟು ಕುಚ್ಚು ಕುಚ್ಚುಕು ಅಂತ ನಂಗೆ ಮಾಡು.
ಅಲ್ಲ, ಈಗ ನೀವು ಇಬ್ಬರೇ ಮಾಡಿದ್ರೆ ಚೆನ್ನಾಗಿರುತ್ತೆ.
ಅಕ್ಕ, ಅಲ್ಲಿ ಹೋಗೋಣ ಅಕ್ಕ, ತುಂಬ.
ಚೆನ್ನಾಗಿದೆ ಬಿಡು.
ಹೌದಾ? ಇದು
ಅಲ್ಲ, ನೀವು ಇಬ್ಬರೇ.
ಆ ಕುಚ್ಚು ಕುಚ್ಚು ಅಂತ ಮಾಡು. ಹಚ್ಕೊಂಡು ಕೊಡ್ಬೇಕು ನೀನು.
ಒಂದು ನಿಮಿಷ ಬರ್ತೀರಾ?
ಓಕೆ, ಬರ್ತೀನಿ, ಪ್ಲೇ ಮಾಡಿ.
ಹ್ಞೂ, ನೀವು ಕುಚು ಕುಚುಗೆ ಟೈಮ್ ಇದೆ ಈಗ ಅಲ್ಲಿಗೆ ಬಂದು ಕೂತ್ಕೊಳ್ಳೋವರೆಗೂ.
ಹಾಂ ಹ್ಞೂ ಹ್ಞೂ ಹ್ಞೂ
ನೀವು ಅಲ್ಲಿಂದ ಎಂಟ್ರಿ ಬನ್ನಿ, ಎಂಟ್ರಿ ಬಂದು ಕುಚು ಕುಚುಕು ಮಾಡಿ, ನಾನು ಹಿಂಗೆ ಬಂದು ಹಿಂಗೆ ಬರ್ತೀನಿ. ಓಕೆ, ರೆಡಿ, 3 2 1.
ಅದೇ ಬಂದೇ ಬಿಡುತ್ತೆ, ಬಂದ್ಬಿಡುತ್ತೆ.
ಹಾಂ, ಅದನ್ನೇ ನೀವು ಎಂಟ್ರಿಗೆ ಕುಚು ಕುಚುಕು ಅಂತ ಬನ್ನಿ.
ಹಾಂ, ಓಕೆ ಓಕೆ ಓಕೆ. ನೋಡೋಣ.
ಹ್ಞೂ.